ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ Parashuramಗೆ ಸ್ವಾಗತ ಅಂತ ಹೇಳ್ತಾ ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಗಣಿತ ವಿಷಯದಲ್ಲಿ ಸೇತುಬಂಧ ಕಾರ್ಯಕ್ರಮದಲ್ಲಿ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡೋಣ. ಈಗ ಮುಂಚೆ ನಾನು ಏನು ಮಾಡಿದ್ದೆ ಅಂದರೆ ಕನ್ನಡದ ಪ್ರಥಮ ಭಾಷೆಯಲ್ಲಿ ಬುನಾದಿ ಸಾಮರ್ಥ್ಯಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಕೊಟ್ಟಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ಸೊ ಮೊದಲಿಗೆ ಗಣಿತದಲ್ಲಿ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡ್ಕೊಂಡು ಬರೋಣ. ಅದಾದ ಮೇಲೆ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ಪ್ರತಿ ಬುನಾದಿ ಸಾಮರ್ಥ್ಯದ ಮೇಲಿರ್ತಕ್ಕಂಥ ರಚನೆ ಮಾಡಿರ್ತಕ್ಕಂಥ ಪ್ರಶ್ನೆಗಳನ್ನು ಕೀ ಉತ್ತರಗಳೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಎಲ್ಲ ವಿಷಯಗಳಲ್ಲಿ ಇದೇ ಥರದ ವಿಡಿಯೋಗಳು ಸಿಗ್ತವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಶುರು ಮಾಡ್ತೀನಿ. ತರಗತಿ ಐದು, ವಿಷಯ ಗಣಿತ, ಬುನಾದಿ ಸಾಮರ್ಥ್ಯಗಳು ಅಂದರೆ ಇದು ನಾಲ್ಕನೇ ತರಗತಿಯ ಸಾಮರ್ಥ್ಯಗಳ ಪಟ್ಟಿ. ಅದರ ಮೇಲೆ ನಾವು ಏನು ಮಾಡ್ತೀವಿ, ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ತೀವಿ. ಎಸ್, ಮೊದಲ ಸಾಮರ್ಥ್ಯ, ಒಂದು ಸಂಖ್ಯಾ ಶ್ರೇಣಿಯನ್ನು ನೀಡಿ ಅದರಲ್ಲಿನ ಸಂಖ್ಯಾ ವಿನ್ಯಾಸವನ್ನು ಗುರುತಿಸುವುದು. ಎರಡನೇ ಒಂದು ಬುನಾದಿ ಸಾಮರ್ಥ್ಯ, ಗಡಿಯಾರದ ಸಹಾಯದಿಂದ ಸಮಯವನ್ನು ಗುರುತಿಸುವರು. ಮೂರನೇ ಸಾಮರ್ಥ್ಯ ಬಂದ್ಬಿಟ್ಟು ದತ್ತ ಸಂಖ್ಯೆಗಳ ಹಿಂದಿನ, ಮುಂದಿನ, ಮಧ್ಯಮ ಸಂಖ್ಯೆಯನ್ನು ಬರೆಯುವುದು. ನಾಲ್ಕನೇ ಬುನಾದಿ ಸಾಮರ್ಥ್ಯ, ನಾಲ್ಕಂಕಿ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವುದನ್ನು ಕಲಿಯುವರು. ಐದನೇ ಒಂದು ಸಾಮರ್ಥ್ಯ, ದತ್ತ ಸಂಖ್ಯೆಗಳನ್ನು ಏರಿಕೆ ಹಾಗೂ ಇಳಿಕೆ ಕ್ರಮದಲ್ಲಿ ಬರೆಯುವರು. ಆರನೇ ಒಂದು ಬುನಾದಿ ಸಾಮರ್ಥ್ಯ, ದತ್ತ ಅಂಕಿಗಳಿಂದ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ರಚಿಸ್ತಾರೆ. ಏಳನೇ ಒಂದು ಬುನಾದಿ ಸಾಮರ್ಥ್ಯ, ಸಂಕಲನ ಪ್ರಕ್ರಿಯೆಯ ಅರಿತು ವೇಗವಾಗಿ ಸಂಕಲನವನ್ನು ಮಾಡ್ತಾರೆ. ಎಂಟನೇ ಒಂದು ಬುನಾದಿ ಸಾಮರ್ಥ್ಯ, ದೈನಂದಿನ ಸಂದರ್ಭಗಳಲ್ಲಿ ಭಾಗಾಕಾರದ ವಾಕ್ಯರೂಪದ ಸಮಸ್ಯೆಗಳನ್ನು ಬಿಡಿಸುತ್ತಾರೆ. ಒಂಬತ್ತನೇ ಒಂದು ಸಾಮರ್ಥ್ಯ, ವೃತ್ತ, ಕೇಂದ್ರ, ತ್ರಿಜ್ಯ, ವ್ಯಾಸಗಳನ್ನು ಗುರುತಿಸ್ತಾರೆ. ಆಮೇಲೆ ಲಾಸ್ಟ್ ಹತ್ತಿತ್ತೇನಪ್ಪ ಅಂದರೆ ಭಿನ್ನರಾಶಿಯ ಅಂಶ ಮತ್ತು ಛೇದಗಳನ್ನು ಗುರುತಿಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದುತ್ತಾರೆ ಅಂತಕ್ಕಂಥದ್ದು ಇತ್ತು. ಇಷ್ಟು ಐದನೇ ತರಗತಿಯ ಗಣಿತದಲ್ಲಿ ನಾನು ಬುನಾದಿ ಸಾಮರ್ಥ್ಯಗಳನ್ನು ಕೊಟ್ಟಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ನಾನು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರಗಳೊಂದಿಗೆ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ, ಅವುಗಳನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.